ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಕನುಮ.
ಕಾಣಿಕೆ ಇತ್ತು. ಈ ನಾಡಿನಲ್ಲಿ ಪರಂಪರೆಯನ್ನ ಹುಟ್ಟು ಹಾಕಿದಂತಹ ಬಸವಾದಿ ಪ್ರಮಥರಿಗೆ ಹಣೆಮಣೆ.
ಸುಕ್ಷೇತ್ರ ಹುಲಿಜಂತಿ ಅಪ್ಪ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಮಾಡಿ.
ಜಯ ಕರ್ನಾಟಕ ಸಂಘದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ.
ಏಕ ಮಾಡಿದ್ದು ಅಣ್ಣ ಮುತ್ತಪ್ಪ ರೈ ಅವರನ್ನ ನಾವು ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಎಲ್ಲರೂ ವಿಚಾರ ಮಾಡ್ತಾರ, ಎಲ್ಲರೂ ಸ್ಟೋರಿಗೆ ಓದ್ತಾರ, ಮುತ್ತಪ್ಪ ರೈ ಒಬ್ರು ಅಂಡರ್ವರ್ಲ್ಡ್ ಡಾನ್ ಅಂತೇಳಿ. ಅಂಡರ್ವರ್ಲ್ಡ್ ಡಾನ್ ಅಲ್ಲ, ಎಲ್ಲರೂ ತಲೆಯೊಳಗೆ ತಗೋರಿ. ಅಂಡರ್ವರ್ಲ್ಡ್ ಡಾನ್ ಯಾಕಾಗಿಲ್ಲ ಅವ್ರು ಕೇಳಿದ್ರೆ, ಬೆಂಗಳೂರು ಅಂತ ಭೂಗತ ಲೋಕದಲ್ಲಿ ಭೂಗತ ದೊರೆಗಳದೇ ಒಂದು ಅಟ್ಟಹಾಸ ಮೆರಿತಿತ್ತು. ಅವು ಎಲ್ಲವುಗಳನ್ನ ಸರ್ವನಾಶ ಮಾಡಲು ಇವತ್ತು ಹುಟ್ಟಿ ಬಂದಿರತಕ್ಕಂತ ಏಕೈಕ ವ್ಯಕ್ತಿ ಅಣ್ಣ ಮುತ್ತಪ್ಪ ರೈ ಅವರು. ಯಾಕಂದ್ರೆ ಅವರು ಕೂಡ ಒಬ್ಬ ಅಂಡರ್ವರ್ಲ್ಡ್ ಡಾನ್ ಆಗಬಹುದಾಗಿತ್ತು. ಎಲ್ಲರೂ ಕೇಳಿದ್ರು ಅವರಿಗೆ, ಆ ಜಾಗ ಆ ಸ್ಥಾನವನ್ನು ನೀವು ತುಂಬ್ರಿ ಅಂತೇಳಿ. ನಾನು ಆ ವ್ಯವಸ್ಥೆಯನ್ನ ಮಟ್ಟ ಹಾಕಲು ಬಂದಿದ್ದೇನೆ ಹೊರತು ಅದೇ ವ್ಯವಸ್ಥೆಯಲ್ಲಿ ಮುಂದುವರಿಯುವಂತ ವಿಚಾರವನ್ನು ನಾನು ಯಾವತ್ತೂ ಮಾಡುವುದಿಲ್ಲ. ಸಮಾಜ ಸೇವೆಗಾಗಿ ನಂದು ಜೈ ಕರ್ನಾಟಕ ಅಂತಕ್ಕಂಥ ಒಂದು ಸಂಘಟನೆಯನ್ನು ಸ್ಥಾಪಿಸಿ ದೀನ ದಲಿತರ, ಬಡವರ, ಶೋಷಿತರ, ವಿದ್ಯಾರ್ಥಿಗಳ, ಯುವಕರ ಸೇವೆ ಮಾಡಲು ನಾನು ಮುಂದಾಗ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಇಟ್ಟುಕೊಂಡು, ದಿಟ್ಟ ನಿಲುವನ್ನ ಇಟ್ಟುಕೊಂಡು ಜೈ ಕರ್ನಾಟಕ ಸಂಘಟನೆಯನ್ನ ಸ್ಥಾಪನೆ ಮಾಡಿದ್ರು ಅಣ್ಣ ಮುತ್ತಪ್ಪ ರೈ ಅವರು.
ಹೋರಾಟಗಳ ರೂಪುರೇಷೆಯನ್ನು ಹೇಳ್ಕೊತಾ ಹೋದ್ರೆ ಬಹುತೇಕ ಹದಿನೇಳು ವರ್ಷಗಳಲ್ಲಿ, ಅದು ನಮ್ಮ ಬಿಜಾಪುರ ಜಿಲ್ಲೆದೇ ನಾವು ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀವಿ. ಮೊನ್ನೆ ತಾನೇ ನಾವು ಹದಿನೆಂಟು ದಿವಸ ಸತ್ಯಾಗ್ರಹವನ್ನ ಮಾಡಿದೆವು. ಯಾವ ಕಾರಣ? ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳ, ನಮ್ಮ ನಿಮ್ಮೆಲ್ಲರಿಗೂ ಪೂಜ್ಯರವರು. ಪ್ರತಿಯೊಂದು ಮನೆ ಮನೆ ಮನೆಗೂ ಜಾತಿ ಭೇದಗಳೆನ್ನದೇ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದಿ ಮನುಷ್ಯ ಹೇಗಿರ್ಬೇಕು ಅಂತ ಕಲಿಸಿಕೊಟ್ಟಿರ್ತಕ್ಕಂಥ ಆ ಸಿದ್ದೇಶ್ವರ ಶ್ರೀಗಳ ಹೆಸರನ್ನ ರೈಲ್ವೆ ನಿಲ್ದಾಣಕ್ಕೆ ಇಡಬೇಕು ಅಂತ ತಕ್ಷಣ ಹದಿನೆಂಟು ದಿವಸಗಳ ಹೋರಾಟ ಮಾಡಿದ್ವಿ. ಎಲ್ಲಾ ಮಂತ್ರಿಗಳು ಕೂಡ ನಮ್ಮ ಹೋರಾಟದ ಅಡ್ಡೆಗೆ ಬಂದು ನಾವು ಇದನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ರು. ನಂತರ ನಿಯೋಗ ತೆಗೆದುಕೊಂಡು ಹೋಗಿ ವಿ ಸೋಮಣ್ಣ ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ರಜತ್ ಗಗನ್ ಅನ್ನವರು, ಇನ್ನು ಕಾರ್ಯಾಧ್ಯಕ್ಷರು, ನಮ್ಮೆಲ್ಲ ಪದಾಧಿಕಾರಿಗಳು ಹೋಗಿ ವಿ ಸೋಮಣ್ಣ ಅವರಿಗೆ ನಾವು ಮನವಿಯನ್ನು ಕೊಟ್ಟಾಗ ಸಂತೋಷದಿಂದ ಒಪ್ಪಿಕೊಂಡು ಇವತ್ತು ವಿಜಯಪುರ ಜಿಲ್ಲೆಗೆ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳ ಹೆಸರನ್ನ ಇವತ್ತು ನಾವು ಎಂ ಬಿ ಪಾಟೀಲ್ ಸಾಹೇಬ್ರನ್ನು ಇಲ್ಲಿ ನಾವು ನೆನೆಸ್ತೀವಿ. ಯಾಕಂತ ಕೇಳಿದ್ರೆ ಸರ್ಕಾರದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಸ್ವೀಕರಿಸಿ ಸರ್ಕಾರದಲ್ಲಿ ಬಡಿದಾಡಿ ಇವತ್ತು ರಾಜ್ಯದಿಂದ ರಾಷ್ಟ್ರಕ್ಕೆ ಪ್ರಸ್ತಾವನೆ ಕೊಡುವಲ್ಲಿ ಒಂದು ಯಶಸ್ವಿಯನ್ನು ವಹಿಸಿದ್ದಾರೆ. ಇದು ಕೂಡ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಒಂದು ಸಾಧನೆ ಅಂತಾನೆ ಹೇಳ್ಬೋದು.
ಹೋಗಬಾರದು ಅನಿಸುತ್ತು. ಬೈಲಾಗ ಏನ್ರಿ ಅಲ್ಲಿ ಏನು ನೆರಳಿಲ್ಲ, ಏನು ಏನು ಚಾಟ್ ಇಲ್ಲ, ಏನೂ ಇಲ್ಲ, ಗ- ಗಾಳಿ ಒಳಗೆ ಕುಂದ್ರದೈತಿ ಅಂದಾಗ ಬರುನೋ ಬಿಡುನೋ ಅಂತ ವಿಚಾರ ಮಾಡ್ತಾ ಇದ್ವಿ. ಇದು ಎಚ್ಚರಿಕೆ ಹೇಳಿದ್ರು ನಮ್ಮ ಕಾ- ಕಾಳಜಿ ಮಾಡುವಂತ ಹಿರಿಯರು, ನೀವು ಮೊದಲು ತಲೆ ಕಟ್ಕೋರಿ, ಆನಂತರ ಭಾಗವಹಿಸ್ರಿ. ಇಂಥ ಕಾರ್ಯವನ್ನು ಮಾಡಿದ್ದಾರೆ. ಇಂದಿಗೆ ನೂರ ಹತ್ತು ವರ್ಷ ಪೂರ್ವದಲ್ಲಿ ಇಲ್ಲಿ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ಈ ಒಂದು ಆ, ಜಯ ಕರ್ನಾಟಕ ಸಂಘವನ್ನ ಹುಟ್ಟು ಹಾಕಿ ಎಂತ ಕೆಲಸ ಮಾಡಿದ್ದಾರೆ ಅಂದ್ರೆ, ಒಬ್ಬ ಕವಿ ಅದಕ್ಕೆ ಕ- ಅದಕ್ಕೆ ಒಂದು ಜಯ ಕರ್ನಾಟಕ ಪತ್ರಿಕೆಯನ್ನ ಹೊರಡಿಸಿದ್ರು. ಜಯ ಕರ್ನಾಟಕ ಹೆಸರಿನ ಪತ್ರಿಕೆ ಹೊರಡಿಸಿದ್ರು ಎಪ್ಪ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯಲ್ಲಿ. ಅದೇ ಅದೇ ಟೈಮ್ನಾಗ ಮುಂದೆ ಬರೋ ಬರ್ತಾ ಏನು ಮಾಡಿದ್ರು, ನಮ್ಮ ಯಾವ ಮುತ್ತಪ್ಪ ರೈ ಅವರು ಎನ್ ಜಿ ಒ, ಯಾವ non government organised N G O ಅನ್ನುವಂಥ ಕಾರ್ಯ ಕಾರ್ಯವೈಖರಿ, ಎನ್ ಜಿ ಒ ಎಂಬ ಕಾರ್ಯವೈಖರಿಯನ್ನ ಜಾಗತಿಕ ಜಗತ್ತಿನಲ್ಲಿ ತಂದು ಬಹಳ ಸುಂದರವಾಗಿ ಅವರು ಈ ಕಾರ್ಯವನ್ನು ಮಾಡಿದ್ದಾರೆ. ನಲವತ್ತು ಅರವತ್ತು ವರ್ಷಗಳ ಹೊರಗಡೆ ನಮ್ಮನ್ಯ ಮುತ್ತಪ್ಪ ರೈಯವರು ಲೋಕೋದ್ಧಾರಕ್ಕಾಗಿ, ವಿದ್ಯಾರ್ಥಿಗಳ ಪ್ರೇರಣೆಗಾಗಿ, ಇನ್ನೂ ಅನೇಕ ಪ್ರತಿಭಾವಂತ ವ್ಯಕ್ತಿಗಳಿಗಾಗಿ, ಅನೇಕ ರೀತಿಯ ಬಡಬಗ್ಗರಿಗೆ ಶ್ರೀಮಂತರಿಂದ, ಒಳ್ಳೆಯ ಉದಾರ ಹೃದಯ ಶ್ರೀಮಂತರಿಂದ ಹಣವನ್ನು ತೆಗೆದುಕೊಂಡು ಬಡಬಗ್ಗರಿಗೆ ಧನ ಸಹಾಯವನ್ನು ಮಾಡುವಂತಹ ಕಾರ್ಯ ಎನ್ ಜಿ ಒ ಅನ್ನುವಂತಹ ಸಂಸ್ಥೆ ಮಾಡ್ತಾ ಇದೆ ಅನ್ನೋದನ್ನ ಇಲ್ಲಿ ಕಂಡು ಬಂದದೆ. ಅದಕ್ಕೆ ಏನೇ ಇರಲಿ, ಇವತ್ತ ಈ ಒಂದು ಜಯ ಜಯ ಕರ್ನಾಟಕ ಸಂಘ ಇದೇನಂತಂದ ಸಂಘಟನೆ ಜಗತ್ತು ಎಷ್ಟು ಬ ಮುಂದುವರೆದಾರೆ. ಇಡೀ ನಮ್ಮ ರಾಜ್ಯದಲ್ಲಿಯೇ ಒಂದು ಅದ್ಭುತವಾದ ಸಂಘಟನೆಯನ್ನು ಮಾಡಿದ್ದಾರೆ. ಮಾಡಬೇಕಾದ್ರೆ ಅದಕ್ಕೆ ಸಂಘಟನೆ ಬೇಕಾದ್ರೆ ಒಂದು ದೃಷ್ಟಾಂತ ಹೇಳ್ಬೋದು. ಸಮಯ ಆದರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಕೇಳ್ತಾ ಇರ್ರಿ.
ನಮಗ್ ಗೊತ್ತದ ಚಳಿ ಆಗ್ಲಿಕ್ಕತ್ತದ. ಆಗ್ಲೇ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡ್ತಿದ್ದೆ, ನಮ್ಮಂದಿಗೆ ಎಷ್ಟು ಬಿಸಿಲಿದ್ರು ತಡ್ಕೋತಾರ ಅಧ್ಯಕ್ಷರು. ನಲವತ್ತು, ನಲವತ್ತೆರಡು, ಹಬ್ಬಬ್ಬ ನಲವತ್ತೈದರ ತಕ್ಕ ಬಂದ್ರು ತಡ್ಕೋತಾರ, ಆದ್ರ ಚಳಿ ತಡ್ಕೊಳಂಗಿಲ್ರಿ ನಮ್ಮಂದಿ. ಇದು ಬಿಸಿಲಿನ ನಾಡು, ಸ್ವಾಭಿಮಾನದ ನಾಡು, ಗಂಡು ಮೆಟ್ಟಿದ ನಾಡು. ವಿಜಯಪುರ ಜಿಲ್ಲೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಸಡಗರ, ಇಷ್ಟೊಂದು ವಿಜೃಂಭಣೆ, ಇಷ್ಟೊಂದು ಹೊಳಪು ಬರಬೇಕಾಗಿತ್ತಂದ್ರೆ ಅದಕ್ಕೆ ಮೂಲ ಕಾರಣ ಈ ಬಬಲೇಶ್ವರ ಹಾಗೂ ವಿಜಯಪುರದ ಇರುವರ ಅಧ್ಯಕ್ಷರುಗಳು. ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ಸಂಘಟನೆಯನ್ನ ಈ ಭಾಗದೊಳಗೆ ಕಟ್ಟಿ ಬಬಲೇಶ್ವರದ ಪದಗ್ರಹಣ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಆಗ್ಬೇಕನ್ನುವಂತ ಕನಸನ್ನ ಕಂಡಿರ್ತಕ್ಕಂಥ ಆ ಇರುವರ ಬಿರಾದರ ಅಧ್ಯಕ್ಷರಿಗೆ ನಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದಿಸಬೇಕು. ಯಾಕಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ರಾಜ್ಯಾಧ್ಯಕ್ಷರು ಮಾತನಾಡ್ಬೇಕಾದ್ರೆ ಹೇಳ್ತಿದ್ರು, ಮುತ್ತಪ್ಪರಯ್ಯವರು ಅವ್ರಿಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ, ಹಣದ ಕೊರತೆ ಇರಲಿಲ್ಲ. ಅವ್ರ ಮನಸ್ಸು ಮಾಡಿದ್ರೆ ಯಾವುದೇ ಬೇಕಾದ್ರೂ ಅಧಿಕಾರ ಪಡ್ಕೋಬೇಕಾಗಿತ್ತು, ಅಧಿಕಾರದ ಕೊರತೆ ಅವ್ರಿಗೆ ಇರಲಿಲ್ಲ. ಅವರು ಒಂದು ಮನಸ್ಸನ್ನ ಮಾಡ್ತಾರೆ, ನಾನು ಒಂದು ಸಂಘಟನೆಯನ್ನ ಕಟ್ಟಬೇಕು, ಆ ಸಂಘಟನೆ ಮುಖಾಂತರವಾಗಿ ಎಲ್ಲ ದುರ್ಬಲ ಮನಸ್ಸುಗಳನ್ನ ಸಬಲಗೊಳಿಸಬೇಕು, ಧೈರ್ಯ ತುಂಬಬೇಕು.
ಈ ಕನ್ನಡ ನಾಡು ನುಡಿ ಸಂಸ್ಕೃತಿ ಸ್ವಾಭಿಮಾನದ ಕಿಚ್ಚು ಇದು ಪ್ರಜ್ವಲಿಸಬೇಕನ್ನುವಂತ ಒಂದು ಉತ್ತಮವಾಗಿರ್ತಕ್ಕಂಥ ಉದ್ದೇಶಕ್ಕಾಗಿ ಈ ಜಯ ಕರ್ನಾಟಕ ಸಂಘಟನೆಯನ್ನ ಮಾನ್ಯ ಮುತ್ತಪ್ಪರೈಯವರು ಆರಂಭ ಮಾಡಿರ್ತಕ್ಕಂಥದ್ದು. ಅವರು ದಿವಂಗತರಾಗಿರ್ತಕ್ಕಂಥವರು. ಆದ್ರೆ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅವರ ನಾಮವನ್ನ, ಅವರ ಹೆಸರನ್ನ ನಾವು ಹಾಡಿ ಹೊಗಳ್ತೇವೆ. ಯಾತಕ್ಕಾಗಿ ಅವರ ನಾಮವನ್ನ ನಾವೆಲ್ಲರೂ ಹೇಳ್ತೀವಿ ಅಂತಂದ್ರೆ, ಬಹುತೇಕ ನಿಮ್ಗೆಲ್ಲರಿಗೂ ಕೂಡ ನೆನಪಿರ್ಲಿ, ಆಗ್ಲೇ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ರು, ನಮ್ಮ ತಮ್ಮ ತಾಯಿ ತಂದೆ ಹೆಸರನ್ನ ಕೇಳಿದಾಗ ಬಹುತೇಕ ನಾವೆಲ್ಲರೂ ಕೂಡ ಹೇಳ್ತೇವೆ. ನಮ್ಮ ಅಜ್ಜನ ಹೆಸರು ಕೇಳಿದ್ರು ನಾವೆಲ್ಲರೂ ಹೇಳ್ತೇವೆ. ನಮ್ಮ ಅಜ್ಜನ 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 ಹೆಸರು ಕೇಳಿದ್ರ ಬಹುತೇಕ ಯಾರಿಗೂ ಹೇಳಕ್ ಆಗ್ಲಿಕ್ಕಿಲ್ಲ. ಯಾತಕ್ಕಾಗಿ ನಮ್ಮ ಅಜ್ಜನ ಅಜ್ಜನ ಹೆಸರು ನಾವು ನೆನಪಿಟ್ಟಿಲ್ಲ ಅಂತಂದ್ರ, ನಮ್ಮ ಅಜ್ಜನ ಅಜ್ಜ ಬದುಕಿದ್ದು ಬಾಳಿದ್ದು ಕೇವಲ ನಿಮ್ಮ ಸಂಸಾರಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ನಿಮ್ಮ ಮಣಿ ಉದ್ಧಾರಕ್ಕಾಗಿ ಬದುಕಿರ್ತಕ್ಕಂಥದ್ದು. ಅವರನ್ನ ನೀವೇ ನೆನಪಿಟ್ಟಿಲ್ಲ. ಆದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು, ಅಹಿಲ್ಯಾದೇವಿ ಹೋಳ್ಕರ್ ಅವರು, ಕಿತ್ತೂರು ರಾಣಿ ಚೆನ್ನಮ್ಮನವರು, ಈ ನಾಡಿನ ಮೌರ್ಯ ಸಾಮ್ರಾಜ್ಯದ ಅಧಿಪತಿ ಆಗಿರ್ತಕ್ಕಂಥ ಚಂದ್ರಗುಪ್ತ ಮೌರ್ಯರು, ಇಮ್ಮಡಿ ಪುಲಿಕೇಶಿ, ಈ ನಾಡಿನೊಳಗೆ ಹುಟ್ಟಿರ್ತಕ್ಕಂಥ ಅಣ್ಣ ಬಸವಣ್ಣ, ಇಳುವಡಿ ಮಲ್ಲಮ್ಮ, ಎಲ್ಲ ಮಹಾತ್ಮರ ಹೆಸರುಗಳನ್ನ ಕೇಳಿದ್ರೆ ಬಹುತೇಕ ಇಲ್ಲಿ ಕುಳಿತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹೇಳ್ತೀವಿ, ಅವ್ರ ಹೆಸರು ನಮಗ್ ಗೊತ್ತ್ರಿ, ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ನಮಗ್ ಗೊತ್ತ್ರಿ ಅಂತ ನಾವೆಲ್ಲರೂ ಅಭಿಮಾನ ಪೂರ್ವಕವಾಗಿ ಹೇಳ್ತೀವಿ. ಯಾತಕ್ಕಾಗಿ ಇವ್ರ ಹೆಸರುಗಳನ್ನ ನಾವು ನೆನಪಲ್ಲಿ ಇಟ್ಟುಕೊಂಡಿದ್ದೇವೆ ಅಂತಂದ್ರೆ, ಅವರು ನಮ್ಮ ನಮ್ಮ ಅಜ್ಜಾರ ಮಾಡ್ದಂಗ ಅವರವರ ಕುಟುಂಬಕ್ಕಾಗಿ, ಅವರವರ ಮನೆತನಕ್ಕಾಗಿ ಬದುಕಿ ಬಾಳಿ ಹೋಗಿರ್ತಕ್ಕಂಥವ್ರೆಲ್ಲವರು. ಅವರೆಲ್ಲರೂ ಕೂಡ ಮಾನವೀಯ ಧರ್ಮಕ್ಕಾಗಿ, ಕನ್ನಡ ನಾಡಿಗಾಗಿ, ಭಾರತ ದೇಶಕ್ಕಾಗಿ, ಸರ್ವ ಜನಕ್ಕಾಗಿ ಬದುಕಿರ್ತಕ್ಕಂಥ ಮಹಾತ್ಮರ ಹೆಸರುಗಳನ್ನ ಸೂರ್ಯ ಚಂದ್ರ ಇರೋ ಗಂಟ ನಾವ್ ಯಾರು ಕೂಡ ಮರೆಯೋದಿಲ್ಲ. ಅದೇ ರೀತಿಯಾಗಿ ಮುತ್ತಪ್ಪರೈಯವರು ಕೂಡ ಈ ಸಂಘಟನೆಯನ್ನ ಕಟ್ಟಿ ಅವರು ಮಡಿದು ಹೋದ್ರು ಕೂಡ ಅವ್ರ ಹೆಸರು ಅಜರಾಮರವಾಗಿ ಉಳಿಬೇಕು, ಅವರ ಸಂಘಟನೆ ಅಜರಾಮರವಾಗಿ ಉಳಿಬೇಕು. ಆಸ್ತಿ, ಅಂತಸ್ತು, ಶ್ರೀಮಂತಿಕೆ ಇದು ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ಈ ನಾಡಿಗೆ ನಾವು ಏನನ್ನ ಕೊಡ್ತೇವೆ ಅದು ಅಜರಾಮರವಾಗಿ ಉಳಿತದೆ ಅನ್ನುವಂತ ಒಂದು ಸದ್ಭಾವವನ್ನು ಇಟ್ಟುಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಸಂಘಟನೆಯನ್ನ ಕಟ್ಟಿದ್ದಾರೆ. ಈ ಸಂಘಟನೆಗಳ ಕಾರ್ಯಚಟುವಟಿಕೆ ಯಾವ ತರನಾಗಿರ್ತಕ್ಕಂಥದ್ದಂದ್ರೆ, ಇದು ಕನ್ನಡ ನಾಡು, ಇದು ಸ್ವಾಭಿಮಾನದ ನಾಡು. ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಅನೇಕ ಜನ ಮಹಾತ್ಮರು. ಈ ಕನ್ನಡ ನಾಡಿನ ಸಂಸ್ಕೃತಿ ಸ್ವಾಭಿಮಾನ ಯಾವ ತರನಾಗಿದೆ ಅಂತಂದ್ರೆ, ಇಡೀ ಭವ್ಯ ಭಾರತ ದೇಶವನ್ನ, ಇಡೀ ವಿಶ್ವದೊಳಗ ಭಾರತವನ್ನ, ಇಲ್ಲಿರ್ತಕ್ಕಂತ ಶ್ರೀಮಂತಿಕವಾಗಿರ್ತಕ್ಕಂಥ ಸಂಸ್ಕಾರದಿಂದ ಜಗತ್ತಿನೊಳಗ ಭಾರತವನ್ನ ಗೌರವಿಸ್ತಾರ. ಆ ಭಾರತ ಅಂತ ಅದು ಇದೇ ಕನ್ನಡ ನಾಡು ಅನ್ನುವಂಥದನ್ನ ನಾವ್ಯಾರು ಕೂಡ ಮರಿಬಾರದು. ಅಂತ ಒಂದು ಕನ್ನಡ ನಾಡಿಗೆ, ಕನ್ನಡ ನಾಡಿನ ಸ್ವಾಭಿಮಾನಕ್ಕೆ, ಕನ್ನಡ ನಾಡಿನ ಸಂಸ್ಕೃತಿಗೆ ಧಕ್ಕೆ ಬರುವಂಗ ಯಾರಾದರೂ ನಡ್ಕೊಂಡ್ರೆ ಅದು ಜೈ ಕರ್ನಾಟಕ ಸಂಘಟನೆ ಯಾವತ್ತೂ ಕೂಡ ಸಹಿಸೋದಿಲ್ಲ ಅನ್ನುವಂತ ಉದ್ದೇಶಕ್ಕಾಗಿ ಸಂಘಟನೆಯನ್ನ ಕಟ್ಟಿದ್ದಾರೆ. ಈ ಸಂಘಟನೆಯ ಕಾರ್ಯಚಟುವಟಿಕೆ ಇನ್ನಷ್ಟು ಉತ್ತುತ್ತರವಾಗಿ ಬೆಳೀಲಿ, ಈ ಕನ್ನಡ ನಾಡಿನ ಸಂಸ್ಕೃತಿಗಾಗಿ ಈ ಸಂಘಟನೆ ನಿತ್ಯವೂ ಕೂಡ ಶ್ರಮಿಸಲಿ, ಈ ಕನ್ನಡ ನಾಡಿನ ಸಂಸ್ಕೃತಿ ಉಳಿಸುವಂತ ಕಾರ್ಯ ಈ ಸಂಘಟನೆ ಮಾಡ್ಲಿ ಅನ್ನಂತದನ್ನ ಹೇಳಿ ಈ ಸಂಘಟನೆಗೆ ಎಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂದಿರುವಂತ ಕೆಲಸವನ್ನ ಮಾಡೋಣ. ಯಾಕಂದ್ರೆ ಎಲ್ಲಾ ಮಠಾಧೀಶರುಗಳನ್ನ ಕರೆಸಿದ್ದಾರೆ, ಬಬಲಾದಿ ಆಚಾರನ್ನ ಕರೆಸಿದ್ದಾರೆ, ಈ ಬಬಲೇಶ್ವರದ ಜಗದ್ಗುರುಗಳನ್ನ ಕರೆಸಿದ್ದಾರೆ. ಆ ಎಲ್ಲಾ ಪರಮ ಪೂಜ್ಯರ ಆಶೀರ್ವಾದ ಈ ಸಂಘಟನೆ ಮೇಲಿರ್ಲಿ. ಈ ಸಂಘಟನೆಯ ತೇರನ್ನ ಎಳೆಯೋದಕ್ಕೋಸ್ಕರ ಸಜ್ಜಾಗಿರ್ತಕ್ಕಂಥ ಆ ಅಧ್ಯಕ್ಷರುಗಳಿಗೆ ನಾವು ಬೆಂಬಲವಾಗಿ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡೋಣ ಅನ್ನುವಂಥದನ್ನ ಅಭಿಮಾನಪೂರ್ವಕವಾಗಿ ಹೇಳಿ.
ಕಾರ್ಯಕ್ರಮವನ್ನ ಆಯೋಜಿಸಿ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಒಂದಷ್ಟು ವಿಚಾರಗಳನ್ನ ಮುಟ್ಟಿಸಬೇಕು. ಜಯ ಕರ್ನಾಟಕದ ಧ್ಯೇಯೋದ್ದೇಶಗಳೇನು, ಜಯ ಕರ್ನಾಟಕ ಅಂದ್ರೆ ಯಾಕೆ ಬಂತು, ಜಯ ಕರ್ನಾಟಕ ಬಬಲೇಶ್ವರದಲ್ಲಿ ಯಾಕೆ ಬೇಕು ಅನ್ನುವಂತ ಮಾತುಗಳನ್ನ ಇಲ್ಲಿನ ಜನರ ಮನ ಮುಟ್ಟಿಸ್ಬೇಕು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ದಾಸ್ಯಾಳ್ ಗೌಡ್ರು ಮತ್ತೆ ಪಿಂಟು ಗೊಬ್ಬರ್ ಮತ್ತೆ ಎಲ್ಲ ಪ್ರೀತಿಯ ಪದಾಧಿಕಾರಿಗಳ ಜೊತೆಗೂಡಿದಂತ ಸಂಗಮೇಶ್ ಬಿರಾದರ್ ಮತ್ತೆ ಲಕ್ಷ್ಮಣ್ ಯತ್ನಾಳ್ ಮತ್ತೆ ಹಾಗೆ ಅನೇಕ ಜನ ಮಿತ್ರರು ಇವತ್ತು ಇಂಥ ಒಂದು ಕಾರ್ಯಕ್ರಮಕ್ಕೆ ಮುಂದಾಗಿದ್ದಂಥದ್ದು ಅಭಿನಂದನಾರ್ಹ. ಹಾಗಾಗಿ ಇಡೀ ಜಯ ಕರ್ನಾಟಕದ ಕುಟುಂಬದ ಪರವಾಗಿ ತಮ್ಮೆಲ್ಲರಿಗೂ ಸಹ ಅಭಿನಂದನೆಗಳನ್ನ ತಿಳಿಸ್ತಾ, ನಾಡಗೀತೆಗೆ ನೂರೊಂದು ನಮನ ಸವಿನಯ ಆಮಂತ್ರಣ ಅಂತ ಹೇಳಿ ನನ್ನನ್ನು ಕರೆದಾಗ ಬಹಳ ಅಭಿಮಾನದಿಂದ ಬಂದು, ಯಾಕೆಂತಂದ್ರೆ ನೂರು ಭಾಷೆ ಒಂದೇ ದೇಶ ಅನ್ನುವ ಭಾರತಾಂಬೆಯ ಮಕ್ಕಳಾದ ನಾವು ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಎನ್ನುವ ಘೋಷವಾಕ್ಯದೊಂದಿಗೆ ಈ ನಾಡು ಕಂಡಂತ ರಾಷ್ಟ್ರಕವಿ, ಕನ್ನಡಕ್ಕೊಂದು ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಂತ ಮೊಟ್ಟ ಮೊದಲ ಕವಿ ರಸ ಋಷಿ ಕುವೆಂಪು ಅವರ ನಾಡಗೀತೆಯನ್ನ ಒಪ್ಪಿಕೊಂಡಂತ ಅಖಂಡ ಕರ್ನಾಟಕದ ಕನ್ನಡಿಗರು ನಾವು ನಾಡಿನುದ್ದಗಲಕ್ಕೂ ಏನು ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು. ಈ ನಾಡಗೀತೆಯನ್ನ ಕಟ್ಟಿಕೊಟ್ಟಂತ ಕವಿ ಬರೆದಂತ ಸಾಲುಗಳನ್ನ ನಾವು ಗಮನವಿಟ್ಟು ಕೇಳಿ ಅದನ್ನ ಅಕ್ಷರಶಃ ಪಾಲಿಸಿದ್ದೇ ಆದ್ರೆ ಈ ರಾಜ್ಯದಲ್ಲಿ ಯಾವುದೇ ರೀತಿಯ ಗಲಭೆಗಳಾಗ್ಲಿ, ಹಿಂಸೆಗಳಾಗ್ಲಿ, ತಾರತಮ್ಯವಾಗ್ಲಿ, ಬೇರೆ ಕಿತ್ತಾಟಗಳಾಗ್ಲಿ ಇರೋದಿಲ್ಲ. ಆದ್ರೆ ಅಂತ ನಾಡಗೀತೆಯನ್ನ ವೇದಿಕೆಗಳಲ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಿ, ಧಾರ್ಮಿಕ ಕೇಂದ್ರಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಹೇಳಿದ್ರೂ ಸಹ ಕೆಲವು ಸ್ಥಳಗಳಲ್ಲಿ ಇನ್ನೂ ಒಂದಿಷ್ಟು ನಮ್ ನಮ್ಮಲ್ಲೇ ಕಿತ್ತಾಡ್ಕೊಳ್ತೀವಿ. ಯಾವ ರೀತಿ ಕಿತ್ತಾಡ್ಕೊಳ್ತೀವಿ? ನಾನು ಆ ಪಕ್ಷ, ನಾನು ಈ ಪಕ್ಷ, ನಾನು ಆ ಜಾತಿ, ನಾನು ಈ ಜಾತಿ. ನಮ್ಮ ಪಕ್ಷ ಚುನಾವಣೆಯ ಸಂದರ್ಭದಲ್ಲಿದ್ರೆ ಬಹಳ ಒಳ್ಳೇದು. ಯಾಕೆಂತಂದ್ರೆ ನಮ್ಮ ಇವತ್ತಿನ ಹೆಮ್ಮೆಯ ನಾಯಕರಾದಂತ ಎಂ ಬಿ ಪಾಟೀಲ್ ರವರು, ಅವರ ತಂದೆಯವರು ಅನೇಕ ಬಾರಿ ಕ್ಷೇತ್ರವನ್ನ ಪ್ರತಿನಿಧಿಸಿ ಅವರ ಜನರ ಒಂದು ಪ್ರೇಮವನ್ನ ಎಷ್ಟು ಮಟ್ಟಿಗೆ ಪಡೆದಿದ್ದಾರೆ ಅಂತಕ್ಕಂಥದ್ದೇ ಮತ್ತೆ ಮತ್ತೆ ಪುನರಾಯ್ಕೆ ಆಗ್ತಾ ಇರ್ತಕ್ಕಂಥ ಇದಕ್ಕೆ ದೊಡ್ಡ ಸಾಕ್ಷಿ. ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಒಂದು ಪಕ್ಷ ಬೇಕು, ಆದ್ರೆ ಚುನಾವಣೆಯಲ್ಲಿ ಗೆದ್ದ ನಂತರ ಅವರು ಈ ಕ್ಷೇತ್ರದ ಶಾಸಕರಾಗ್ತಾರೆ. ಈ ಕ್ಷೇತ್ರದ ಶಾಸಕರ ಅಂತಂದಾಗ ನೀವು ಕಾಂಗ್ರೆಸ್ ಶಾಸಕರು, ನೀವು ಬಿಜೆಪಿ ಶಾಸಕರು ಅಂತ ನಾವು ಯಾರು ಹೇಳಿಲ್ಲ. ನಮ್ಮ ಕ್ಷೇತ್ರದ ಶಾಸಕರು. ಈ ನಾಡು ಕಂಡಂತ ಒಬ್ಬ ಒಳ್ಳೆಯ ಮಂತ್ರಿಗಳಾದ್ರು, ಅನೇಕ ಜನಪರವಾದಂತಹ ಕೆಲಸವನ್ನ ಕೊಡಬೇಕು ಅಂತ ಹೇಳಿ ಹೆಚ್ಚು ಮಾತನಾಡದೆ ತನ್ನ ಕೆಲಸದಲ್ಲಿ ನಾನು ಉತ್ತರ ಕೊಡಬೇಕು ಅಂತ ಅನೇಕ ಕೆಲಸಗಳನ್ನ ಮಾಡ್ತಾ ಬಂದ್ರು. ಹಾಗಾಗಿ ನಾವು ಏನ್ ಕೇಳ್ತೇನೆ ಇದನ್ನ ಅಂತಂದ್ರೆ, ಗೆಲ್ಲಬೇಕಾದ್ರೆ ನಮ್ಗೊಂದು ಪಕ್ಷ, ಅದಕ್ಕೊಂದು ಚಿಹ್ನೆ. ಗೆದ್ದ ನಂತರ ಈ ನಾಡಿನ ಒಬ್ಬ ಹೆಮ್ಮೆಯ ನಾಯಕ, ಜನನಾಯಕ, ಈ ಜನರ ಸೇವಕ ಅನ್ನುವಂತ ಪಣವನ್ನ ತೊಟ್ಟು ಇಡೀ ನಾಡಿನುದ್ದಕ್ಕೂ ಜನರ ಸೇವೆ ಯಾರು ಮಾಡ್ತಾರೆ ಅವರು ಇತಿಹಾಸದ ಪುಟಗಳಲ್ಲಿ ಸೇರ್ತಾರೆ ಅಂತಕ್ಕಂಥದ್ಗೆ ಈ ಕರ್ನಾಟಕ ಒಂದು ದೊಡ್ಡ ನಿದರ್ಶನ. ಕರ್ನಾಟಕ ಅಂತಂದ್ರೆ ನಾನು ಹೇಳಿದಾಗೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಈ ಶಾಂತಿಯ ತೋಟದಲ್ಲಿ ಗಲಭೆ ಯಾಕೆ ಮಾಡಬಾರ್ದು? ಪ್ರಪಂಚದ ಅರವತ್ತು ದೇಶಗಳನ್ನ ಸುತ್ತಿದಂತ ಸನ್ಮಾನ್ಯ ಶ್ರೀ ಎನ್ ಮುತ್ತಪ್ಪರವರು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ, ತಂದೆ ಒಬ್ಬ ರಾಜಕೀಯ ಮುಖಂಡರಾದ್ರೂ ಸಹ ಈ ವ್ಯಕ್ತಿ ಅನಿವಾರ್ಯ ಕಾರಣಗಳಿಂದ ತನ್ನ ರಾಜ್ಯವನ್ನ, ದೇಶವನ್ನ ತ್ಯಜಿಸಿ ಬೇರೆ ದೇಶಗಳಿಗೆ ಹೋದಂತಹ ಸಂದರ್ಭದಲ್ಲಿ ನಮ್ಮ ಹಿರಿಯರು ಗುರುಗಳು ಕೂತಿದ್ದಾರೆ, ತುಂಬಾ ಜನ ಗುರುಗಳು. ಗುರು ಪರಂಪರೆಯ ನಮ್ಮ ನೆಲೆ ಏನಂತಂದ್ರೆ ದೇಶ ಸುತ್ತಿ ಕೋಶ ಓದು. ಅರವತ್ತಕ್ಕೂ ಹೆಚ್ಚು ದೇಶವನ್ನ ನೋಡಿದಂತ ಒಬ್ಬ ಮುತ್ತಪ್ಪರೆಯವರು ಕೊನೆಗೆ ಅವ್ರಿಗೆ ಯೋಚನೆ ಬಂದಿದ್ದೊಂದೇ, ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ನನ್ನ ಹೆತ್ತ ತಾಯಿ, ನನ್ನ ಹೊತ್ತ ನೆಲ ಅದು ಭಾರತ, ಅದರಲ್ಲೂ ಕರ್ನಾಟಕ. ಈ ಕರ್ನಾಟಕದ ಋಣವನ್ನ ತೀರಿಸಬೇಕು ಅಂತಂದ್ರೆ ಏನ್ ಮಾಡೋಣ?
ಅನೇಕ ಜನ ಸ್ನೇಹಿತರು ಕೇಳಿದ್ರು, ಒಂದು ರಾಜಕೀಯ ಪಕ್ಷ ಸೇರ್ಕೊಬಿಡು, ಎಂ ಎಲ್ ಎ ಆಗ್ಬೋದು, ಅದೃಷ್ಟ ಇದ್ರೆ ಮುಂದಕ್ಕೆ ಏನಾದ್ರು ಆಗ್ಬೋದು. ಅವರ ಜೊತೆಗಾರರು ಇಬ್ರು ಒಳ್ಳೆಯ ಕ್ಲಾಸ್ಮೇಟ್ಗಳು, ಅಂದ್ರೆ ಸಹಪಾಠಿಗಳಿದ್ರು. ಒಬ್ರು ಈ ನಾಡು ಕಂಡಂತ ಒಬ್ಬ ಹೆಮ್ಮೆಯ ಚಲನಚಿತ್ರ ನಟ ಅಂಬರೀಷ್ ಅವರು, ಇನ್ನೊಬ್ರು ಈ ನಾಡು ಕಂಡಂತ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ್ರು. ಇವರಿಬ್ರು ಸಹ ಕ್ಲಾಸ್ಮೇಟ್ಗಳು. ಸಹ ರಾಜಕೀಯಕ್ಕೆ ಬಾ ಅಂದ್ರೆ ಅವರು ರಾಜಕೀಯಕ್ಕೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ? ಇಲ್ಲೇನಾದ್ರೂ ಒಂದು ಹೊಸತನವನ್ನ ಕಂಡುಕೋಬೇಕು. ನಮ್ಮನ್ನ ಪ್ರತಿನಿಧಿಸ್ಲಿಕ್ಕೆ ರಾಜಕೀಯ ಪಕ್ಷಗಳಿದೆ, ರಾಜಕಾರಣಿಗಳಿದೆ, ನಮ್ ಸೇವೆ ಮಾಡ್ಲಿಕ್ಕೆ, ಈ ನಾಡಿಗೊಂದು ಒಳ್ಳೇದ್ ಮಾಡ್ಲಿಕ್ಕೆ. ಆದ್ರೆ ಈ ಸಮಾಜಕ್ಕೆ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.